ಸ್ನೇಹಿತರೆ, ಈ ಸಲ ಅಕ್ಷಯತೃತೀಯ ಬುಧವಾರ ರೋಹಿಣಿ ನಕ್ಷತ್ರ ಶೋಭನ ಯೋಗದಲ್ಲಿ ಆಚರಣೆಯನ್ನು ಮಾಡ್ತಾ ಇರೋದ್ರಿಂದ ಆ ದಿನ ಅತ್ಯಂತ ಶುಭಯೋಗ ಕೂಡಿ ಬಂದದ. ಮನೆಗೆ ಅದೃಷ್ಟ ತರುವಂಥ ಒಂದು ವಿಶೇಷ ರಂಗೋಲಿಯನ್ನು ಹೇಳ್ಕೊಡ್ತೀನಿ. ರಂಗನೊಲಿವನೋ ರಂಗೋಲಿಗೆ ಅಂಥೇಳಿ ಸಂಕಷ್ಟಗಳೆಲ್ಲವೂ ದೂರ ಆಗಬೇಕು. ಈ ರಂಗೋಲಿಯಲ್ಲಿ ಕೃಷ್ಣನನ್ನು ಇಟ್ಟು ಪೂಜೆಯನ್ನು ಮಾಡೋದು ವಿಶೇಷತೆಯಾದ. ಇದನ್ನು ನೀವು ಮನೆ ಒಳಗೆ ಜಾಗ ಇಲ್ಲದೆ ಇದ್ದರೆ ತುಳಸಿ ಕಟ್ಟೆ ಮುಂದೆ ಕೂಡ ಹಾಕಿ, ಯಾರೂ ತುಳಿಯಲ್ಲ ಅಂದರೆ ತುಳಸಿ ಕಟ್ಟೆ ಮುಂದೆ ಹಾಕಿ ಕೃಷ್ಣನ ಇಟ್ಟು ಪೂಜೆ ಮಾಡ್ಬೋದು. ಅಕಸ್ಮಾತಾಗಿ ನಮ್ಮ ಮನೆಯಲ್ಲಿ ಅಷ್ಟೊಂದು ತುಳಸಿ ಕಟ್ಟೆ ಮುಂದೆ ಜಾಗ ಇಲ್ಲ ಅಂದರೆ ಮನೆಯ ಹಾಲ್ನಲ್ಲಿ ಕೂಡ ಈ ರೀತಿ ರಂಗವಲ್ಲಿಯನ್ನು ಹಾಕಿ ಪೂಜೆ ಮಾಡ್ಬೋದು. ಮನೆ ದೇವ್ರ ಮನೆಯಲ್ಲಿ ಜಾಗ ಇದೆ ಅಂದರೆ ದೇವ್ರ ಮನೆಯಲ್ಲಿ ಕೂಡ ಹಾಕ್ಬೋದು. ಬಹಳಷ್ಟು ಶುಭ ಲಕ್ಷಣಗಳನ್ನ ತಂದುಕೊಡುವಂಥ ಈ ರಂಗೋಲಿಯಲ್ಲಿ ಕೆಲವು ಅಕ್ಷರಗಳು ಕೂಡ ಬರ್ತದೆ. ಏನೇನು ಹಾಕಬೇಕು ಅನ್ನೋದನ್ನು ತೋರಿಸ್ಕೊಡ್ತಾ ಹೋಗ್ತೀನಿ. ಆ ರೀತಿಯಾಗಿ ಸರಳವಾಗಿರುವಂಥ ಈ ರಂಗೋಲಿಯಲ್ಲಿ ಏನೇನು ವಿಶೇಷತೆ ಅದ, ಹೆಂಗೆ ಹಾಕಬೇಕು ತೋರಿಸ್ತೀನಿ ಬರ್ರಿ. ಈ ರಂಗೋಲಿ ಬ್ರಾಹ್ಮಿ ಮುಹೂರ್ತದಲ್ಲಿ ಬೆಳಗ್ಗೆ ಬೇಗ ತಲೆ ಮೇಲೆ ಸ್ನಾನವನ್ನು ಮಾಡಿ ಬ್ರಾಹ್ಮಿ ಮುಹೂರ್ತದಲ್ಲಿ ರಂಗೋಲಿಯನ್ನು ಹಾಕ್ರಿ. ಈ ರೀತಿಯಾಗಿ ಒಂದು ಮಂಡಲವನ್ನು ಹಾಕ್ಕೊಳ್ಬೇಕು. ಪೂರ್ಣ ಸರಿಯಾಗಿ ದುಂಡಗೆ ಇರುವಂಥ ಒಂದು ಮಂಡಲ. ನಿಮಗೆ ಜಾಗ ಎಷ್ಟು ದೊಡ್ಡದ ಅಷ್ಟನ್ನು ನೋಡಿ ಹಾಕ್ಕೊಳ್ಬೇಕು. ನಂತರ ನಾಲ್ಕು ಭಾಗಗಳನ್ನು ಮಾಡ್ಕೊಳ್ಬೇಕು. ಒಂದು ಮಂಡಲದಲ್ಲಿ ಈ ನಾಲ್ಕು ಭಾಗಗಳನ್ನು ಮಾಡ್ಕೊಳ್ಬೇಕು. ಸರಿಯಾದ ರೀತಿಯಲ್ಲಿ ನಾಲ್ಕು ಭಾಗಗಳನ್ನ ಮಾಡಿಕೊಂಡು ಆ ನಾಲ್ಕು ಭಾಗಗಳನ್ನ ಈ ರೀತಿ ಎಲೆಗಳನ್ನಾಗಿ ಮಾಡ್ಕೊಳ್ಬೇಕು. ಆ ನಾಲ್ಕರಲ್ಲಿ ಮತ್ತೆ ಎಂಟು ಭಾಗಗಳನ್ನು ಮಾಡ್ಕೊಳ್ಬೇಕು. ಆ ಎಲೆಗಳ ಮಧ್ಯೆ ಸರಿಯಾದ ಕ್ರಮದಲ್ಲಿ ಚಿಕ್ಕೆಗಳನ್ನ ಇಟ್ಕೊಂಡು ಆ ಚಿಕ್ಕೆಗಳನ್ನು ನಾವೀಗ ಕೂಡಿಸ್ತಾ ಹೋಗ್ತೀವಿ. ಈ ರೀತಿಯಾಗಿ ಒಟ್ಟು ಅಷ್ಟದಳ ನಮಗೆ ಸಿಗಬೇಕು, ಅದು ಸರಿಯಾದ ಅಳತೆಯಲ್ಲಿ ಇರಬೇಕು. ಈ ರೀತಿಯಾಗಿ ಅಷ್ಟದಳಗಳನ್ನು ಸೇರಿಸ್ತಾ ಹೋದ್ಮೇಲೆ ಈ ರೀತಿಯಾಗಿ ನಮಗೆ ಕಾಣಿಸ್ಲಿಕ್ಕೆ ಶುರುವಾಗ್ತದೆ. ಈ ರೀತಿ ಅಷ್ಟದಳಗಳು ಆದಮೇಲೆ ಇದಕ್ಕೊಂದು ನಾವು ಸರ್ಕಲ್ ಹಾಕ್ಕೊಳ್ಬೇಕು. ಈ ಈ ಸರ್ಕಲಲ್ಲಿ ಒಟ್ಟು ಈ ಅಷ್ಟದಳಗಳು ಬಂದಿರಬೇಕು. ಈಗ ಈ ಸರ್ಕಲಲ್ಲಿ ಈ ರೀತಿಯಾಗಿ ಬರಿತಾ ಹೋಗಬೇಕು. ಇದನ್ನು ನಾವು ಒಂದು ದಳ ಬಿಟ್ಟು ಮತ್ತೊಂದು ದಳದಲ್ಲಿ ಈ ರೀತಿಯಾಗಿ ಬರಿಬೇಕು ನೋಡ್ರಿ. ಈ ರೀತಿಯಾಗಿ ಒಂದು ದಳ ಬಿಡಬೇಕು, ಮತ್ತೊಂದು ದಳಕ್ಕೆ ಬರಿಬೇಕು. ಒಟ್ಟು ನಾಲ್ಕು ಲೀ ಅಕ್ಷರಗಳನ್ನು ಬರಿಬೇಕು. ಈ ರೀತಿ ನಾಲ್ಕು ಅಕ್ಷರಗಳನ್ನ ಬರೆದ ಮೇಲೆ ಈಗ ಈ ಈ ನಾಲ್ಕು ಏನು ದಳ ಇರ್ತದಲ್ಲ ಅದಕ್ಕೆ ಈ ರೀತಿಯಾಗಿ ಗೋಪುರ ಆಕಾರದಲ್ಲಿ ಈ ರೀತಿಯಾಗಿ ಸೇರಿಸ್ಕೊಳ್ಬೇಕು. ಇದೇ ರೀತಿಯಾಗಿ ನಾಲ್ಕು ದಳಗಳಿಗೂ ಒಟ್ಟು ಎಂಟು ದಳದಲ್ಲಿ ನಾಲ್ಕು ದಳದಲ್ಲಿ ಆ ರೀತಿಯಾಗಿ ಬರಿಬೇಕು. ಮಧ್ಯದ ಈ ದಳಗಳಲ್ಲಿ ಈ ರೀತಿಯಾಗಿ ಆಕೃತಿಯನ್ನು ಮಾಡಿಕೊಳ್ಬೇಕು. ಈ ರೀತಿ ಮಾಡ್ಕೊಂಡ್ಮೇಲೆ ಇದಕ್ಕೆ ಕಮಲದ ದಳದಂತೆ ಈ ರೀತಿಯಾಗಿ ಸೇರಿಸ್ತಾ ಹೋಗಬೇಕು. ಕೇವಲ ಇದಕ್ಕೆ ಮಾತ್ರ ಸೇರಿಸಬೇಕು, ಈ ನಾಲ್ಕು ದಳಗಳಿಗೆ ಮಾತ್ರ ಈ ರೀತಿಯಾಗಿ ಸೇರಿಸಬೇಕು. ಈ ರೀತಿ ಸೇರಿಸಿದ ಮೇಲೆ ಈ ರೀತಿಯಾಗಿ ನಮಗೆ ಕಾಣಿಸ್ಲಿಕ್ಕೆ ಸಿಗ್ತದ. ಮಧ್ಯದ ಮಂಡಲದಲ್ಲಿ ಪೀತಾಂಬರ ಕಲರ್ ಅಂತ ಹೇಳ್ತೀವಿ. ಇದು ಅಂಗಡಿಯೊಳಗೆ ಸಿಗ್ತದ ಕೇಳಿದರೆ ವಿಷ್ಣುವಿಗೆ ಅತ್ಯಂತ ಪ್ರಿಯವಾದ ಬಣ್ಣ ಅಂತ ಹೇಳಿ ಪೀತಾಂಬರ ಕಲ ಕಲರನ್ನು ಈ ಮಧ್ಯದಲ್ಲಿ ಹಾಕ್ತೇವೆ. ಈಗ ಈ ಮಧ್ಯದಲ್ಲಿ ನಾವು ಲಕ್ಷ್ಮೀ ಸ್ಮರಣೆಯನ್ನು ಮಾಡಬೇಕು. ಶ್ರೀಂ ಅಂತ ಹೇಳಿ ಮಹಾಲಕ್ಷ್ಮೀ ಸ್ಮರಣೆಯನ್ನು ಮಾಡ್ತಾ ಇಲ್ಲಿ ಶ್ರೀಕಾರ ಹಾಕ್ಕೊಳ್ತೇವೆ. ನೀವು ಕನ್ನಡದಲ್ಲೇ ಹಾಕೋಬಹುದು ಅಥವಾ ಸಂಸ್ಕೃತದಲ್ಲಿ ಕೂಡ ಹಾಕ್ಬೋದು. ಮಹಾಲಕ್ಷ್ಮಿ ಸ್ಮರಣೆಯನ್ನು ಮಾಡ್ತಾ ಶ್ರೀಕಾರವನ್ನು ಹಾಕಿದ ಮೇಲೆ ಈಗ ಎಲ್ಲಿ ಲಕ್ಷ್ಮಿ ಇರ್ತಾಳೋ ಅಲ್ಲಿ ನಾರಾಯಣ ದೇವರು ಇದ್ದೇ ಇರ್ತಾರೆ. ಅದಕ್ಕಾಗಿ ಮಹಾಲಕ್ಷ್ಮಿ ಸ್ಮರಣೆ ಮಾಡ್ತಾ ಶ್ರೀಕಾರವನ್ನು ಹಾಕಿದ್ವಿ. ಭಗವಂತನ ಸ್ಮರಣೆಯನ್ನು ಮಾಡ್ತಾ ಇಲ್ಲಿ ಶಂಖಚಕ್ರವನ್ನು ಹಾಕ್ಕೊಳ್ಬೇಕು. ಇಲ್ಲಿ ಶಂಖಚಕ್ರ ನೀವು ನಾಲ್ಕು ಹಾಕ್ಬೋದು ಅಥವಾ ಎರಡು ಕೂಡ ಹಾಕ್ಬೋದು. ಈ ಏನಲ್ಲಿ ಅಕ್ಷರ ಬರ್ತದಲ್ಲ ಅದರ ಕೆಳಗೆ ನಾವು ಶಂಖಚಕ್ರಗಳನ್ನು ಹಾಕ್ತಾ ಇದ್ದೀನಿ. ಇಷ್ಟೇ ಹಾಕಿದರೆ ಸಾಕು. ಅಂದರೆ ನಾರಾಯಣನ ಒಂದು ಚಿನ್ನ ಸ್ವರೂಪವಾಗಿ ಶಂಖಚಕ್ರವನ್ನು ಹಾಕ್ತೇವಲ್ಲ, ಅಲ್ಲಿ ಭಗವಂತನ ಸ್ಮರಣೆ, ಲಕ್ಷ್ಮೀ ಸಹಿತ ನಾರಾಯಣ ಸ್ಮರಣೆ ಆಗಬೇಕು. ಎಲ್ಲಿ ಲಕ್ಷ್ಮೀನಾರಾಯಣ ಸ್ಮರಣೆ ಇರ್ತದೋ ಅಲ್ಲಿ ಸಮೃದ್ಧಿ ಇರ್ತದೆ ಅಂತ ಹೇಳಿ ಅಕ್ಷಯತೃತೀಯ ದಿವಸ ಮನೆಗೆ ಎಲ್ಲ ರೀತಿಯಿಂದ ಸಮೃದ್ಧಿ ತರುವಂಥ ಈ ರಂಗೋಲಿಯಲ್ಲಿ ವಿಶೇಷವಾದ ಒಂದು ಶಕ್ತಿ ಅದ. ಅದಕ್ಕಾಗಿ ಇದನ್ನು ನಾನು ಯಾವಾಗ ಯಾರಿಗೆ ಹೇಳ್ಕೊಡ್ತೀನೋ ಎಲ್ರಿಗೂ ಒಳ್ಳೆಯದಾಗ್ಯದ. ಈ ರೀತಿಯಾಗಿ ಮಂಟಪದ ಮಧ್ಯದಲ್ಲೂ ಕೂಡ ಒಂದೊಂದು ಮೂರು ದಳವನ್ನು ಸೇರಿಸ್ತಾ ಹೋಗಬೇಕು. ಈ ರೀತಿ ಈ ರಂಗೋಲಿಯನ್ನು ಪೂರ್ಣ ಮಾಡಿದ ಮೇಲೆ ಎಲ್ಲಿ ನಾನು ಮಂಟಪವನ್ನು ಹಾಕೆವೋ ಅಲ್ಲಿ ನಾಲ್ಕೂ ಕಡೆಗೂ ಒಂದೊಂದು ಹೂಗಳನ್ನು ಇಡಬೇಕು. ಮಧ್ಯದಲ್ಲಿ ಶ್ರೀಕೃಷ್ಣ ದೇವರನ್ನ ಇಟ್ಟು ಅರಿಶಿನ, ಕುಂಕುಮ, ಅಕ್ಷತೆ ಅಥವಾ ಗೆಜ್ಜೆ ವಸ್ತ್ರ ಕೂಡ ಏರಿಸಿ ಪೂಜೆಯನ್ನು ಮಾಡ್ಬೋದು. ಯಾಕಂದರೆ ಆ ದಿವಸ ನಾವು ಲಕ್ಷ್ಮೀ ಧಾನ್ಯ ಲಕ್ಷ್ಮೀ ಧನಲಕ್ಷ್ಮಿ ಪೂಜೆಯನ್ನು ಮಾಡಿದಾಗ ಕೇವಲ ಲಕ್ಷ್ಮೀನ ಮಾತ್ರ ಪೂಜೆ ಮಾಡಿದರೆ ಸಾಲದು, ನಾರಾಯಣ ದೇವರ ಸನ್ನಿಧಾನ ನಮಗೆ ಬರಲೇಬೇಕು. ಅದಕ್ಕಾಗಿ ನಾವು ಈ ರೀತಿಯ ರಂಗೋಲಿಯನ್ನು ಹಾಕಿ ತುಳಸಿ ಕಟ್ಟೆ ಮುಂದೆ ಹಾಕ್ಬೋದು, ದೇವರ ಮನೆಯಲ್ಲಿ ಹಾಕ್ಬೋದು, ಅಥವಾ ನಿಮ್ಮ ಹಾಲ್ನಲ್ಲಿ ಕೂಡ ಒಂದು ಮಣೆ ಇಟ್ಟು ಮಣೆ ಮೇಲೆ ಹಾಕ್ಬೋದು, ಅಥವಾ ಹಾಲ್ನಲ್ಲಿ ಹಾಗೆ ಕೂಡ ಹಾಕ್ಬೋದು. ಯಾರೂ ತುಳಿಯೋದಿಲ್ಲ ಹಾಲ್ನಲ್ಲಿ. ಅಂದರೆ ಒಂದು ಈಶಾನ್ಯ ಮೂಲಿನೋ ಅಥವಾ ಉತ್ತರ ದಿಕ್ಕಿನ ಮೂಲಿನೋ ಈ ರೀತಿಯಾಗಿ ರಂಗವಲ್ಲಿಯನ್ನು ಹಾಕಿ ಮಧ್ಯದಲ್ಲಿ ಶ್ರೀಕೃಷ್ಣ ದೇವರನ್ನು ಇಟ್ಟು ಅಕ್ಷತೆ, ಗಂಧ ಅಕ್ಷತೆಗಳಿಂದ ಪೂಜೆಯನ್ನು ಮಾಡಬೇಕು. ಆ ದಿನ ವಿಶೇಷವಾಗಿ ಶ್ರೀಕೃಷ್ಣ ದೇವರಿಗೆ ಗಂಧದಿಂದ ಅಲಂಕಾರ ಮಾಡ್ತಾರೆ. ಆ ಗಂಧದಿಂದ ಅಲಂಕಾರ ಮಾಡಿದಂಥ ಶ್ರೀಕೃಷ್ಣ ದೇವರು ಮನೆಗೆ ಶಾಂತ ರೀತಿ, ಮನೆಯಲ್ಲಿ ವರ್ಷ ಪೂರ್ತಿ ನಮಗೆ ಶಾಂತತೆ ಇರಲಿ ಅಂಥೇಳಿ ಅದಕ್ಕಾಗಿ ನಮ್ಮ ಕುಲದೇವರಾಗಿರ್ಬೋದು, ಮನೆ ದೇವರಿಗಾಗಿರ್ಬೋದು, ಆ ದಿನ ವಿಶೇಷವಾಗಿ ಗಂಧ ಲೇಪನ ಅಂತ ಹೇಳ್ತೇವೆ. ಶ್ರೀ ಗುರುಗಳಿಗೂ ಕೂಡ ನೀವು ನೋಡಿರ್ಬೋದು, ರಾಘವೇಂದ್ರ ಸ್ವಾಮಿ ಮಠಕ್ಕೆ ಆ ದಿನ ಹೋಗ್ರಿ, ಗಂಧವನ್ನು ಪೂರ್ಣ ಲೇಪನೆ ಮಾಡಿರ್ತಾರೆ. ವಿಶೇಷವಾಗಿ ಅಕ್ಷಯತೃತೀಯ ದಿವಸ ಚಂದನ ದಾನ, ಚಂದನ ಲೇಪನ, ಚಂದನ ಅಲಂಕಾರ ಭಗವಂತನಿಗೆ ಇರ್ತದೆ. ಯಾರ ಮನೆಯಲ್ಲಿ ಚಂದನದಿಂದ ಶ್ರೀಕೃಷ್ಣ ದೇವರನ್ನು ಪೂಜೆ ಮಾಡ್ತಾರೋ ಆ ಮನೆಯಲ್ಲಿ ಸಮೃದ್ಧಿ ಇರ್ತದೆ, ಶಾಂತತೆ ಇರ್ತದೆ, ಮನಸ್ಸು ವರ್ಷ ಪೂರ್ತಿ ನೆಮ್ಮದಿಯನ್ನು ತಂದು ಕೊಡ್ತದೆ ಅಂಥೇಳಿ ಇವೆಲ್ಲರೂ ನಮ್ಮ ಪೂರ್ವಜರು ಹಾಕ್ಕೊಂಡಂಥ ಸಂಪ್ರದಾಯಗಳು. ಇದನ್ನು ನಾವು ಮುಂದುವರಿಸ್ಕೊಂಡು ಹೋಗಬೇಕು. ನಮ್ಮ ಅಂದರೆ ನಮ್ಮ ದೇಶ ಸಮೃದ್ಧಿ ಇರ್ತದೆ. ನಮ್ಮ ಕೇವಲ ನಮ್ಮ ಮನೆ ಸಮೃದ್ಧಿ ಇದ್ದರೆ ಸಾಲದು, ನಮ್ಮ ದೇಶ ಸಮೃದ್ಧಿ ಆಗಬೇಕು, ಸಂರಕ್ಷಣೆ ಆಗಬೇಕು, ನಮ್ಮ ದೇಶಕ್ಕೆ ಎಲ್ಲ ರೀತಿಯಿಂದಲೂ ಒಳ್ಳೆಯದಾಗಬೇಕು. ನಾವು ಧರ್ಮ ಆಚರಣೆಯನ್ನು ಮಾಡಿ ನಮ್ಮ ಪುಣ್ಯವನ್ನು ನಮ್ಮ ದೇಶಕ್ಕೆ ಕೊಟ್ಟರೆ ಆ ನಮ್ಮ ದೇಶವು ಕೂಡ ಸಂರಕ್ಷ ಆಗ್ತದಂತ. ಅದಕ್ಕಾಗಿ ನಾವು ಯಾವ ಭೂಮಿಯಲ್ಲಿ ಹುಟ್ಟಿರ್ತೀವೋ ಆ ಭೂಮಿಗೆ ಒಳ್ಳೆಯದಾಗಲಿಕ್ಕೆ ಏನೇನು ಸಾಧ್ಯವೋ ಅದೆಲ್ಲವನ್ನು ನಾವು ಮಾಡಬೇಕು. ಕೇವಲ ನಮ್ಮ ಅಂಗಳ ಸಾರಿಸಿ ರಂಗವಲ್ಲಿ ಹಾಕಿ ನಮ್ಮ ಮನೆಗೆ ಮಾತ್ರ ಒಳ್ಳೆಯದಾಗಲಿ ಅಂತಂದ್ರೆ ಅಲ್ಲ, ನಮ್ಮ ದೇಶ ಸುರಕ್ಷತೆ ಆಗಬೇಕು, ನಮ್ಮ ಒಂದು ಧರ್ಮಕ್ಕೆ ಯಾವುದೇ ಬಾಧೆ ಬರದೇ ಇರಲಿ ಅಂಥೇಳಿ ಭಗವಂತನಲ್ಲಿ ನಾವು ಅನನ್ಯವಾಗಿ ಬೇಡ್ಕೊಳ್ಬೇಕು. ಅದಕ್ಕಾಗಿ ಅಕ್ಷಯತೃತೀಯ ದಿವಸ ಪ್ರತಿಯೊಬ್ಬರೂ ಈ ರೀತಿ ರಂಗವಲ್ಲಿಯನ್ನು ಹಾಕಿ ಗಂಧದಿಂದ ಶ್ರೀಕೃಷ್ಣ ದೇವರಿಗೆ ಪೂಜೆಯನ್ನು ಮಾಡಿ ಪ್ರತಿಯೊಬ್ಬರೂ ದೇಶಕ್ಕಾಗಿ ಹಾರೈಸೋಣ. ಆ ದಿನ ಪ್ರತಿಯೊಬ್ಬರ ಮನೆಯಲ್ಲಿ ಈ ರೀತಿ ರಂಗವಲ್ಲಿಯನ್ನು ಹಾಕಿ ನಮ್ಮ ದೇಶ ಮತ್ತೆ ಸಮೃದ್ಧಿಯಾಗಲಿ, ನಮ್ಮ ದೇಶದ ಮುಗ್ಧ ಜೀವಿಗಳಿಗೆ ಯಾವತ್ತೂ ಯಾವುದೇ ಬಾಧೆ ಆಗದಿರಲಿ ಅಂಥೇಳಿ ಭಗವಂತನಲ್ಲಿ ಅನನ್ಯವಾಗಿ ಬೇಡ್ಕೊಂಡು, ಯಾವುದೇ ಎಂತಹ ಕಷ್ಟವೇ ಇರಲಿ, ಕಷ್ಟದ ಸಮಯದಲ್ಲಿ ಭಗವಂತ ನಮಗೆ ರಕ್ಷಣೆಯನ್ನು ಕೊಡಲಿ ಅಂತ ಬೇಡ್ಕೊಂಡು ಈ ರಂಗವಲ್ಲಿಯನ್ನು ಹಾಕಿ ಪ್ರತಿಯೊಬ್ಬರು ಬೇಡ್ಕೊಳ್ರಿ, ಮತ್ತೆ ನಮ್ಮ ದೇಶ ಸುಭಿಕ್ಷ ಆಗ್ತದೆ. ಈ ರೀತಿ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋಲ್ಲಿ ಸಿಗ್ತೀನಿ. ನಮಸ್ಕಾರ.